ನಮಸ್ಕಾರ, DV News Karnataka, ನಾನು ಶಂಕರ್ ತೊಂಟಾಪುರ.
ಬಂಧುಗಳೇ, ದಿನಾಂಕ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಸರ್ಕ ಸರ್ಕಾರಿ ಕಂದಾಯ ಭವನದಲ್ಲಿ ಆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಭಾರತದ ಅಸ್ಪೃಶ್ಯರ ಮೊದಲ ಪ್ರತಿರೋಧ ಚಳವಳಿ ಮಹಾಡ್ ಸತ್ಯಾಗ್ರಹದ ನೆನಪಿನಲ್ಲಿ ಶೋಷಿಸ ಶೋಷಿತರ ಸಂಘರ್ಷ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಕಾರಣ, ಮಾನವೀಯ ಮೌಲ್ಯಗಳಲ್ಲಿ ನಂಬಿಕೆ ಇಟ್ಟವರು, ಸಂವಿಧಾನ ಚಿಂತಕರು, ಅಂಬೇಡ್ಕರ್ ವಾದಿಗಳು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಹಾಗೆಯೇ ಈ ಮಹಾಡ್ ಸ ಚಳವಳಿ ಏನ ಚೌಡಾರ್ಕೆರೆ ನೀರನ್ನು ಮುಟ್ಟುವುದರ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾನವರಿಗೆ ಎಲ್ಲ ಸಮಾನ ಹಕ್ಕುಗಳಿದೆ ಅನ್ನುವಂಥ ಒಂದು ವಿಚಾರವನ್ನು ಅವತ್ತು ಹತ್ತೊಂಬತ್ತು ನೂರ ಇಪ್ಪತ್ತೇಳು ಮಾರ್ಚ್ ಇಪ್ಪತ್ತರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚೌಡಾರ್ಕೆರೆ ನೀರನ್ನು ಮುಟ್ಟುವುದರ ಮೂಲಕ ಆ, ಜನರಿಗೆ ಎಲ್ಲರೂ ಸಮಾನರು ಅನ್ನುವಂಥ ಒಂದು ಸಂದೇಶವನ್ನು ಸಾರಿದಂಥ ಒಂದು ದೊಡ್ಡ ಹೋರಾಟ ಚಳವಳಿ ಅದು. ಆ ಚಳವಳಿ ಅಂದರೆ ಮಾ ಮನುಷ್ಯರೆಲ್ಲರೂ ಮನುಷ್ಯರಿಗೆ ಸಮಾನದ ಹಕ್ಕುಗಳು ಇರಲೇಬೇಕು ಅನ್ನುವಂಥ ಒಂದು ವಿಚಾರದಿಂದ ಆ ಕೆರೆಯಲ್ಲಿ ಏನಾಕಿತ್ತಪ್ಪ ಅಂತಂದ್ರೆ, ಆ ದನಗಳು, ಆ, ಪ್ರಾಣಿಗಳು ಮೈ ತೊಳೆಯುವುದು ಎಲ್ಲ ಗಲೀಜು ಮಾಡ್ತಾ ಇದ್ರು ಸಹ ಅಲ್ಲಿ ಮನುಷ್ಯರಿಗೆ ನೀರು ಮುಟ್ಟಿಸ್ಕೊಡ್ತಿರಲ್ಲ. ಅಂತ ಒಂದು ವ್ಯವಸ್ಥೆ ವಿರುದ್ಧ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಏನು ಚಳವಳಿ ಮಾಡಿದ್ರು, ಆ ಚಳವಳಿಯ ಮಾನವೀಯ ಮೌಲ್ಯಗಳನ್ನು ಒಳಗೊಂಡಂಥ ಚಳವಳಿ ಆಗಿದ್ದರಿಂದ ಅದನ್ನು ನೆನಪಿಗಾಗಿ ನಾವು ಶೋಷಿತರ ಸಂಘರ್ಷ ದಿನಾಚರಣೆ ಅಂತ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಆದ ಕಾರಣ ಎಲ್ಲ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲಿದೆ ಕಾರ್ಯಕ್ರಮ?
ಕಾರ್ಯಕ್ರಮ ಇದು ಸರ್ಕಾರಿ ನೌಕರರ ಬ- ಕಂದಾಯ ಭವನ, ಡಿ ಸಿ ಆಫೀಸ್ ಆವರಣದಲ್ಲಿ ಹೊಸ ಏನು ಭವನ ಮಾಡಿದ್ದಾರೆ, ಕಂದಾಯ ಭವನ. ಆ ಕಂದಾಯ ಭವನದಲ್ಲಿ ಇರೋದ್ರಿಂದ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಎಷ್ಟಕ್ಕೆ ಟೈಮಿಂಗ್?
ಟೈಮು ನಾಳೆ ಹತ್ತು ಹ- ಹನ್ನೊಂದುವರೆ ರೀ, ಹನ್ನೊಂದುವರೆಯಿಂದ ಎರಡು ಗಂಟೆ ಮಟ್ಟ. ಆಮೇಲೆ ಸರ್ವ ಸದಸ್ಯರ ಸಭೆ ಕೂಡ ಇರ್ತೈತಿ. ಅಲ್ಲಿ ಕಾರ್ಯಕ್ರಮ ಮುಗಿದ ನಂತರ ಸರ್ವ ಸದಸ್ಯರ ಸಭೆ ಮಾಡುವಂಥ ಒಂದು ವ್ಯವಸ್ಥೆ ಕೂಡ ಆಗಿರ್ತೈತಿ. ಆ ಸಂಘರ್ಷ ದಿನಾಚರಣೆ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ನಾಗಣ್ಣ ಬಡ್ಗೇರ್ ಅಂತ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ರಾಜ್ಯ ಸಮಿತಿ ಸದಸ್ಯರು ಕೂಡ ಇಲ್ಲಿ ಆಗಮಿಸ್ತಾ ಇದ್ದಾರೆ. ಹಾಗೇನೆ ಈ ಪ್ರಾಸ್ತಾವಿಕ ನುಡಿಯನ್ನು ಸಿ ಮೇಲ್ ಮೇಲಿನ ಮನೆಯವರು ನಡೆ ನೆರವೇರಿಸಿಕೊಳ್ಳಾದರೆ, ಹಾಗೇನೆ ಉಪನ್ಯಾಸಕರಾಗಿ ಪ್ರೊಫೆಸರ್ ಬಸವರಾಜ್ ಜಾಲ್ವಾದಿ ಸರ್ ಪ್ರೊಫೆಸರ್ ಆಗಿದ್ದಾರೆ. ಅವರು ಕೂಡ ಈ ಒಂದು ಪ್ರಾಸ್ತಾವಿಕ ನುಡಿಯನ್ನ ಇದು ಉಪನ್ಯಾಸವನ್ನು ಮಾಡ್ತಾ ಇದ್ದಾರೆ. ಹಾಗೇನೆ ಆ, ಅಧ್ಯಕ್ಷತೆಯನ್ನು ಸಂಜು ಕಂಬಾಗಿ ಅವರು ವಹಿಸ್ತಾ ಇದ್ದಾರೆ. ಅದೇ ರೀತಿ ಉಪಸ್ಥಿತಿ ಎಸ್ ಎಂ ಪಾಟೀಲ್ ಗಣಿಯಾರವರು, ಅನಿಲ್ ಹೊಸ್ಮನಿ ಸರು, ಸೋಮನಾಥ್ ಕಳ್ಳಿಮನಿ ಸರು, ಪ್ರಭುಗೌಡ ಪಾಟೀಲ್ರು, ನಾಗರಾಜ್ ಲಂಬ ಅವರು ವಕೀಲರು ಹಾಗೂ ಶ್ರೀಮತಿ ಸವಿತಾ ವಗ್ಗರ ಹಾಗೂ ಜ್ಯೋತಿ ಬಳಗು ಸ್ವರೂಪ ಶ್ರೀಮತಿ ಪ್ರತಿಭಾ ಹೊಸಮನಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಆದ ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಸಂಜು ಕಂಬಾಗಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಬೆಳಗಾವಿ ವಿಭಾಗೀಯ ಸಂಚಾಲಕರು, ವಿಜಯಪುರ.